ಶ್ರೋತೃಗಳಿಗೆ ನಮಸ್ಕಾರ. ನಾನು ರಾಮಾನುಜದಾಸ. ಕೃಷ್ಣಾವತಾರದ ಮುಂದುವರಿದ ಭಾಗವನ್ನು ನಲವತ್ತಾರನೆಯ ಸಂಚಿಕೆಯಲ್ಲಿ ನೋಡೋಣ. ಶುಕ್ಲಾಂ ಭರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಯಸ್ಯ ದ್ವಿರತವಕ್ತ್ರಾದ್ಯಾಃ ಪಾರಿಷದ್ಯಾ ಪರಶ್ರತಂ ವಿಘ್ನಂ ನಿಘ್ನಂತಿ ಸತತಂ ವಿಶ್ವಕ್ಸೇನಂ ತಮಾಶ್ರಯೇ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯಾಃ ಪತಯೇ ನಮಃ. ಮನೋಜವಂ ಮಾರುತತುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾದಾತ್ಮಜಂ ವಾನರಯೂತಮುಖ್ಯಂ ಶ್ರೀರಾಮದೂತಂ ಶಿರಸಾ ನಮಾಮಿ. ಕೃಷ್ಣಾಯ ವಾಸುದೇವಾಯ ದೇವಕೀ ನಂದನಾಯ ಚ ನಂದಗೋಪಕುಮಾರಾಯ ಗೋವಿಂದಾಯ ನಮೋ ನಮಃ. ಹಿಂದಿನ ಸಂಚಿಕೆಯಲ್ಲಿ ಭೀಷ್ಮರು ದ್ರೋಣರು ದುರ್ಯೋಧನನಿಗೆ ಬುದ್ಧಿವಾದವನ್ನು ಹೇಳ್ತಾರೆ. ಅವರು ಹೇಳಿದ ಮಾತಿಗೆ ಅವನೇನು ಉಪ್ಪನ್ನು ಹಾಕೋದಿಲ್ಲ. ಇತ್ತ ಕೃಷ್ಣ ಕರ್ಣನನ್ನು ಕರೆದುಕೊಂಡು ಹೋದ ವಿಚಾರವಾಗಿ ಧೃತರಾಷ್ಟ್ರನಿಗೆ ತಿಳಿತದೆ. ಧೃತರಾಷ್ಟ್ರ ತಾನು ಸಂಜಯನನ್ನು ಕರೆದು ಕರ್ಣನನ್ನು ಕರೆದುಕೊಂಡು ಹೋದನಲ್ಲ, ಅವರಿಬ್ಬರ ಮದುವೆ ಮಧ್ಯೆ ಏನು ನಡೆಯಿತು ಅನ್ನುವ ವಿಚಾರವನ್ನು ಕುತೂಹಲದಿಂದ ಕೇಳ್ತಾನೆ. ಆಗ ಸಂಜಯ ಕೃಷ್ಣ ಕರೆದುಕೊಂಡು ಹೋದ, ಅವನು ಕಾನೀನ ಸಹೋಡ ಅಂತ ಹೇಳಿ ಎರಡು ಜನ ಎರಡು ರೀತಿಯ ಮಕ್ಕಳಿರ್ತಾರೆ. ಕನ್ಯೆಗೆ ತಾನು ಕನ್ಯೆಯಾಗಿದ್ದಾಗ ಜನಿಸಿದರೆ ಕಾನೀನ ಅಂತಲೂ, ಅವನು ಗರ್ಭವತಿಯಾಗಿ ಮದುವೆಯಾದ ಮೇಲೆ ಮಗ ಮಗ ಜನಿಸಿದರೆ ಅವನಿಗೆ ಸಹೋಡನೆಂದಲೂ ಕರೆಯುತ್ತಾರೆ. ಈ ಎರಡೂ ಮಕ್ಕಳಿಗೆ ತಂದೆಯಾಗತಕ್ಕಂತಹ ಅವನು ಆ ತಾಯಿಯ ಜೊತೆಯಲ್ಲಿ ಯಾರು ಸಂಸಾರವನ್ನು ಮಾಡ್ತಾ ಇರ್ತಾರೋ ಅವರೇ ಅವನ ತಂದೆ ಅಂತ ಆಗ್ತದೆ. ಆದ್ದರಿಂದ ಕರ್ಣ, ನೀನು ಕಾನೀನನಾದರೂ ಕೂಡ ನೀನು ಪಾಂಡುಪುತ್ರ, ನೀನು ಕೌಂತೇಯ ಅಂತ ಹೇಳಿ ಅವನಿಗೆ ಹೇಳ್ತಾನೆ. ಆ ಹೇಳಿದಾಗ ಮುಂದುವರೆದು ಹೇಳ್ತಾನೆ, ಈಗ ವಿಪರೀತವಾದಂತಹ ಪರಿಸ್ಥಿತಿಯಾಗಿದೆಯಪ್ಪ, ಇಡೀ ವಿಶ್ವದಲ್ಲಿಯೇ ಘೋರವಾದಂತಹ ಯುದ್ಧವಾಗಿ ಎಲ್ಲ ರಾಜರುಗಳು ಕೂಡ ಹತರಾಗಿ ಹೋಗ್ತಾರೆ. ಇಂತಹ ಪರಿಸ್ಥಿತಿಯಲ್ಲಿ ಮಹಾವಿನಾಶವೇ ಬಂದಿರುವಂತಹ ಸಮಯದಲ್ಲಿ ನೀನು ಮನಸ್ಸನ್ನು ಮಾಡಿದರೆ ಇದನ್ನೆಲ್ಲ ತಪ್ಪಿಸಬಹುದು. ನೀನು ಒಂದು ಕೆಲಸ ಮಾಡು, ನೀನು ಆ ಐದು ಜನರಲ್ಲಿ ಹಿರಿಯನಾದ್ದರಿಂದ ನೀನು ಸೂರ್ಯನ ಸಮಾಗಮದಿಂದ ಜನಿಸಿದವನು ಅಂತ ಹೇಳಿ ಹೇಳ್ತಾನೆ ಕೃಷ್ಣ.
ನೀನು ಪಾಂಡವನೇ, ಪಾಂಡುಪುತ್ರನೇ ನೀನು, ಆದ್ದರಿಂದ ನನ್ನ ಜೊತೆ ಬಾ ನೀನು. ನೀನು ಬಂದು ಯಾವಾಗ ನೀನು ಪಾಂಡುಪುತ್ರ ಕೌಂತೇಯ ಎಲ್ಲರಲ್ಲಿಯೂ ಹಿರಿಯವನು ಅಂತ ತಿಳಿತದೋ ಆಗ ಯುಧಿಷ್ಠಿರ ನಿನ್ನ ಕಾಲಿಗೆ ಬೀಳ್ತಾನೆ, ಉಳಿದ ನಾಲ್ಕು ಮಂದಿಯೂ ಕೂಡ ನಿನ್ನ ಹಿಂಭಾಗದಲ್ಲಿ ಇರ್ತಾರೆ. ಯಾವ ಅರ್ಜುನ ಮಹಾರಥಿ ಅಂತಾನೋ ಅವನು ನಿನಗೆ ಸಾರಥಿಯಾಗ್ತಾನೆ. ಗೊತ್ತಾಯ್ತಾ? ನೀನು ಸಾಮ್ರಾಜ್ಯವನ್ನು ಆಳು, ನಿನ್ನ ಹಿಂಭಾಗದಲ್ಲಿ ಉಪಪಾಂಡವರು, ಸುಭದ್ರೆಯ ಮಕ್ಕಳು ಎಲ್ಲರೂ ಮತ್ತು ವೃಷ್ಣಿವಂಶದವರು ಎಲ್ಲರೂ ಕೂಡ ಇರ್ತಾರೆ. ಈ ಕಡೆ ದುರ್ಯೋಧನ ಕೂಡ ನಿನ್ನ ಮೇಲೆ ಕೋಪ ಮಾಡಿಕೊಳ್ಳಲಾರ, ಅವನಿಗೂ ಕೂಡ ಸಂತೋಷವೇ ಆಗತ್ತೆ. ಯಾಕೆಂದರೆ ನೀನು ಸ್ನೇಹಿತ, ಆದ್ದರಿಂದ ನೀನು ರಾಜ್ಯವನ್ನು ಆಳು, ಬಾ ನನ್ನ ಜೊತೆಯಲ್ಲಿ ಅಂತ ಹೇಳಿ ಕೃಷ್ಣ ಹೇಳ್ತಾನೆ. ಆ ಕೃಷ್ಣ ಹೇಳಿದಾಗ ಇವನಿಗೆ ಕಾವ್ಯದ ವಿಚಾರವಾಗಿ ಹೇಳಬೇಕಾದ್ರೆ ಮಾನಸಿಕವಾಗಿ ತುಂಬ ಖಿನ್ನತೆಯಾಗ್ತದೆ ಅಂತ ಹೇಳಿ ಹೇಳ್ತಾರೆ. ಆದರೆ ಮೂಲ ಗ್ರಂಥದಲ್ಲಿ ಅವನು ನನಗೆ ಈ ವಿಚಾರ ಗೊತ್ತು ಅಂತ ಹೇಳ್ತಾನೆ. ಗೊತ್ತು ಅಂತ ಹೇಳಿದರೂ ಕೂಡ ಖಿನ್ನತೆಯಾಗಬಾರದು ಅನ್ನತಕ್ಕಂಥದ್ದೇನಿಲ್ಲ. ಇದು ಕುಮಾರವ್ಯಾಸರು ನೋಡುವ ದೃಷ್ಟಿ ಯಾವ ರೀತಿ ಇದೆ ಅನ್ನೋದನ್ನು ಇಲ್ಲಿ ಅವರು ತೋರಿಸ್ತಾರೆ. ಒಂದೇ ಒಂದು ಮಾತು ಇದೆ. ಈಗ ಮದುವೆ ಅನ್ನತಕ್ಕಂತಹದ್ದು ಒಂದು ವಿಚಾರವಾದರೆ ತಾಯಿಯ ದೃಷ್ಟಿಯೇ ಬೇರೆ ಇರ್ತದೆ, ತಂದೆಯ ದೃಷ್ಟಿ ಬೇರೆ ಇರ್ತದೆ. ಆ ಹು ಮದುವೆ ಆಗತಕ್ಕಂಥ ಹುಡುಗ ಅಥವಾ ಹುಡುಗಿಗೆ ಅವ್ರದ್ದೇ ಆದಂತಹ ಒಂದು ಆಲೋಚನೆ ಇರುತ್ತೆ, ಮತ್ತು ಬೇರೆಯವರಿಗೂ ಕೂಡ ಬೇರೆ ಆಲೋಚನೆ ಇರಬಹುದಲ್ವ. ಅದೇ ರೀತಿಯಲ್ಲಿ ಕಾವ್ಯದಲ್ಲಿ ಕಾವ್ಯ ಕವಿಯ ಕ ಕಣ್ಣಿಗೆ ಕಂಡದ್ದನ್ನು ಇಲ್ಲಿ ವರ್ಣನೆಯನ್ನು ಮಾಡ್ತಾರೆ. ನಮ್ಮಲ್ಲಿ ಆ ಮದುವೆ ವಿಚಾರವಾಗಿ ಹೇಳಿಬಿಡ್ತೇನೆ. ಮದುವೆ ಆಗ್ತಾ ಇರ್ತದಂತೆ, ಆವಾಗ ಹುಡುಗಿ ಯಾವ ರೀತಿ ನೋಡ್ತಾಳೆ ಅಂದರೆ ಕನ್ಯಾವರೇತಿ ರೂಪಂ. ಹುಡುಗಿಗೆ ಹುಡುಗ ಸ್ಫುರದ್ರೂಪಿಯಾಗಿರಬೇಕು, ಅವನು ರೂಪದಿಂದ ಇದ್ದರೆ ಸಾಕು ಅವಳಿಗೆ, ಯಾಕೆಂದರೆ ಯೌವನದಲ್ಲಿ ಬೇಕಾಗುವುದು ಆಕರ್ಷಣೆ. ಕನ್ಯಾವರೇತಿ ರೂಪಂ, ಅವಳಿಗೆ ಗಂಡ ಸ್ಫುರದ್ರೂಪಿಯಾಗಿರಬೇಕು. ಅವರ ತಾಯಿಗೆ ಮಾತಾ ವಿತ್ತಂ, ಅಳಿಯ ಹಣವಂತನಾಗಿರಬೇಕು. ತಂದೆಗೆ ಪಿತಾ ಜ್ಞಾನಂ, ಅವರಿಗೆ ತಂದೆಯಾದವರಿಗೆ ಅಳಿಯ ಜಾಣನಾಗಿರಬೇಕು. ಕುಲಮಿಚ್ಛಂತಿ ಬಾಂಧವಾಹ, ನಮ್ಮ ಬಂಧು ಜನಗಳು ಏನು ಹೇಳ್ತಾರೆ, ಮದುವೆ ಆದ ಕೂಡಲೇ ನಮ್ಮ ಕುಲದವಳೇನಾ, ಹೌದೇನಪ್ಪ ನಮ್ಮ ಜಾತಿನೇನಾ ಅಂತ ಕೇಳ್ತಾರೆ. ಹಾಗಾಗಿ ಕುಲಮಿಚ್ಛಂತಿ ಬಾಂಧವಾಹ. ಮತ್ತೆ ಉಳಿದ ಸ್ನೇಹಿತರುಗಳು ಅವರು ಇವರು ಬರ್ತಾರಲ್ಲ, ಅವರಿಗೆ ಈ ಮದುವೆಯಲ್ಲಿ ಈ ಯಾವ ವಿಚಾರವೂ ಬೇಕಿಲ್ಲ. ಅವರಿಗೆ ಅವನು ಸತ್ಕುಲನಾಗಿರಲಿ, ಅವನು ಒಂದೇ ಇದೇ ಕುಲದಲ್ಲಿ ಹುಟ್ಟಿರಲಿ, ಹಣವಂತನಾಗಿರಲಿ, ಜ್ಞಾನವಂತನಾಗಿರಲಿ, ಏನೂ ಬೇಡ ಅವರಿಗೆ. ಕುಲಮಿಚ್ಛಂತಿ ಬಾಂಧವಾಹ ಇತರೇ ಜನಾಹ, ಉಳಿದಂತಹ ಸ್ನೇಹಿತರಿರ್ತಾರಲ್ಲ, ಮೃಷ್ಟಾನ್ನ ಭೋಜನ ಮಿಚ್ಚಂತಿ, ಒಳ್ಳೆ ಊಟವನ್ನು ಮಾಡಿ ಏನು ಅದ್ಭುತವಾದಂತಹ ಮದುವೆ ಗುರು ಅಂತ ಹೇಳಿ ಹೇಳ್ತಕ್ಕಂತಹ ಸ್ವಭಾವ. ಕನ್ಯಾವರೇತಿ ರೂಪಂ ಮಾತಾ ವಿತ್ತಂ ಪಿತಾ ಜ್ಞಾನಂ ಕುಲಮಿಚ್ಛಂತಿ ಬಾಂಧವಾಹ ಇತರೇ ಜನಾಹ ಮೃಷ್ಟಾನ್ನ ಭೋಜನಮಿಚ್ಛಂತಿ ಅನ್ನುವ ರೀತಿಯಲ್ಲಿ ಇಲ್ಲಿ ಕವಿಯ ಕಣ್ಣಿಗೆ ಸ್ವಲ್ಪ ಕೃಷ್ಣನ ಮಾಡಿದಂತಹ ವ್ಯವಹಾರದಲ್ಲಿ ಭೇದ ಕಂಡು ಬರ್ತದೆ. ಅವನು ಭೇದವನ್ನು ಎಲ್ಲರ ಮನಸ್ಸಿನಲ್ಲಿ ಹುಟ್ಟು ಹಾಕ್ತಾನೆ. ಯಾಕೆ ಅಂದರೆ ಅವನ ಮೂಲ ಉದ್ದೇಶ ಭೂಮಿಯ ಭಾರವನ್ನು ಇಳಿಸುವುದು ಅನ್ನುವ ಒಂದು ದೃಷ್ಟಿಯನ್ನಿಟ್ಟುಕೊಂಡು ಈ ರೀತಿ ಹೇಳ್ತಾರೆ. ಆದರೆ ಮೂಲ ಗ್ರಂಥದ ಪ್ರಕಾರ ಸಂಪೂರ್ಣವಾಗಿ ಮನಸ್ಫೂರ್ತಿಯಾದಂತಹ ಪ್ರಯತ್ನವನ್ನು ಸಂಧಾನಕ್ಕೋಸ್ಕರವೇ ಮಾಡ್ತಾನೆ. ಇದನ್ನು ವಿದುರನ ಹತ್ತಿರ ನಿಷ್ಕಲ್ಮಶವಾದ ರೀತಿಯಲ್ಲಿ ದೀರ್ಘವಾಗಿ ಇಡೀ ರಾತ್ರಿ ಸಮಾಲೋಚನೆಯನ್ನು ಮಾಡಿ, ದುಷ್ಟನಾದಂತಹ ಮಿತ್ರನೇ ಇದ್ದರೂ ಕೂಡ ಅವನನ್ನು ಜುಟ್ಟು ಎಳೆದು ಹಿಡಿದು ಎಳೆದುಕೊಂಡು ಬಂದಾದರೂ ಸರಿದಾರಿಗೆ ತರಿಸಿ ವಿಪತ್ತಿನಿಂದ ಅವನನ್ನು ತಪ್ಪಿಸುವ ಪ್ರಯತ್ನವನ್ನು ಮಾಡಬೇಕು. ಹಾಗೆ ಮಾಡಿದರೆ ಅದರ ಅದರಿಂದ ಅದು ಆ ಕಾರ್ಯ ಪೂರ್ತಿ ಫಲಪ್ರದವಾಗುತ್ತದೋ, ಫಲವೇ ಸಿಗುವುದಿಲ್ವೋ, ಅಥವಾ ನಾವು ಮಾಡುವ ಕೆಲಸ ಅರ್ಧಕ್ಕೆ ನಿಂತು ಹೋಗ್ತದೋ ಅಂತ ಯೋಚನೆ ಮಾಡುವ ಅಗತ್ಯವಿಲ್ಲ. ಅದರಿಂದ ಪುಣ್ಯವೇ ಸಿಕ್ಕುತ್ತದೆ ಅಂತ ಹೇಳಿ ಕೃಷ್ಣ ಅಲ್ಲಿ ಹೇಳ್ತಾನೆ. ಹಾಗಾಗಿ ಸಂಪೂರ್ಣವಾಗಿ ಮನಃಪೂರ್ವಕವಾದಂತಹ ಪ್ರಯತ್ನ ಈ ಸಂಧಾನ ಪ್ರತಿಕ್ರಿಯೆಯಲ್ಲಿ ಪ್ರಕ್ರಿಯೆಯಲ್ಲಿ ತಾನು ಈ ಯುದ್ಧವನ್ನು ನಿಲ್ಲಿಸುವ ಪ್ರಯತ್ನವನ್ನೇ ಮಾಡ್ತಾನೆ. ಆದರೆ ಇದು ನೋಡುವುದಕ್ಕೆ ತನ್ನ ಮೂಲ ಉದ್ದೇಶ ಭೂಮಿಯ ಭಾರ ಇಳಿಸುವುದಿರುವುದರಿಂದ ಭೇದವನ್ನು ಸೃಷ್ಟಿ ಮಾಡಿದ. ಕೆಲವರ ಮನಸ್ಸಿನಲ್ಲಿ ಭೇದ ಕೂಡ ಸೃಷ್ಟಿ ಆಗತ್ತೆ. ಕೃಷ್ಣ ಕೂಡ ಹಿಂದೆ ಹೇಳ್ತಾನೆ ಅರ್ಜುನನ ಹತ್ರ, ನಾನಲ್ಲಿ ಹೋಗಿ ಹೇಳ್ತೇನೆ, ಭೀಷ್ಮಾದಿಗಳು ದ್ರೋಣಾದಿಗಳು ಎಲ್ಲರೂ ಕೂಡ ಧರ್ಮಪರಾಯಣರು, ಅವರು ಧರ್ಮವನ್ನು ಒಪ್ಪುವುದರಿಂದ ಮನಸ್ಫೂರ್ತಿಯಾಗಿ ಯುದ್ಧವನ್ನು ಮಾಡುವುದಿಲ್ಲ ಅಂತ ಹೇಳಿ ತಾನು ಹೇಳಿರ್ತಾನೆ. ಹಾಗಾಗಿ ಭೇದವೂ ಕೂಡ ಇದರಲ್ಲಿ ಇದೆ, ಇದರಲ್ಲಿ ಯಾವ ತಪ್ಪು ಇಲ್ಲ. ನಮ್ಮ ಕುಮಾರವ್ಯಾಸರು ಮುಂದುವರೆದು ಯಾವ ರೀತಿ ಹೇಳ್ತಾರೆ ಅಂತ ನೋಡೋಣ. ಅವನನ್ನು ರಥದಲ್ಲಿ ಕೂರಿಸ್ಕೋತಾನೆ. ಇನತನು ಜನ ಕುಹುಡೆ ಮೈದುನತನದ ಸರಸವನೆಸಗಿ ರಥದೊಳುದನು ಜರಿಬು ಭರ ಸೆಳೆದು ಕುಳ್ಳಿರಿಸಿದನು ಪೀಠದಲ್ಲಿ. ಕರ್ಣನನ್ನ ಸ್ನೇಹಿತನ ಥರ ಮೈದುನತನದಲ್ಲಿ, ಅವನು ಕೂಡ ಕುಂತಿ ಪುತ್ರನೇ ಆಯ್ತಲ್ಲ, ಹಾಗಾಗಿ ಅಳಿಯನನ್ನು ಎಳೆದು ಕೂರಿಸ್ಕೊಳ್ಳೋ ಥರದಲ್ಲಿ ಎಳೆದು ಕೂರಿಸ್ಕೊಳ್ತಾನಂತೆ. ಬಹಳ ಪ್ರೀತಿಯಿಂದ ಸರಸದಲ್ಲಿ ಕರ್ಕೊಂಡು ಕೂತ್ಕೊ ಕೂರಿಸ್ಕೋತಾನೆ. ಆಗ ಅವನು ಕರ್ಣ ಒಂದು ಸ್ವಲ್ಪ ನಾಚಿಕೆ ಪಟ್ಕೊಳ್ತಾನಂತೆ. ಎನಗೆ ನಿಮ್ಮಡಿಗಳಲ್ಲಿ ಸಮಸೇವನೆಯೇ ದೇವಾ ಮುರಾರಿ ಅಂಜುವೆನೆನಲು ತೊಡೆ ಸೋಂಕಿನಲಿ ಸಾರಿದು ಶೌರಿಯಿಂತೆಂದ ಆ ಸ್ವಲ್ಪ ನಾ ನನಗೂ ನಿಮಗೂ ಏನು ಸಮ ಕೃಷ್ಣ, ನನಗೆ ಅಂಜಿಕೆ ಆಗ್ತದೆ ಅಂತ ಹೇಳಿದಾಗ ಅವನ ತೊಡೆಯನ್ನು ನೀವರಿಸಿ ಅವನಿಗೆ ಹೇಳ್ತಾನಂತೆ ಕೃಷ್ಣ ಪರಮಾತ್ಮ. ಭೇದವಿಲ್ಲಲೆ ಕರ್ಣ ಎಮ್ಮೊಳು ಯಾದವರು ಕೌರವರೊಳಗೆ ಭೇದವಿಲ್ಲ, ಸಂವಾದಿಸುವಡೆ ಅನ್ವಯದ ಮೊದಲೆರಡಿಲ್ಲ ನಿನ್ನಾಣೆ. ಯಾದವ ಕೌರವರಲ್ಲಿ ಯಾವ ಭೇದಪ್ಪ? ಯಾವ ಭೇದವೂ ಇಲ್ಲ, ನಾನಿಬ್ಬರಿಗೂ ಸಂಬಂಧಿ. ಅವನು ಅಲ್ಲಿಯೂ ಕೂಡ ಕೃಷ್ಣ ದುರ್ಯೋ ದುರ್ಯೋಧನ ಮತ್ತು ಅರ್ಜುನರಿಬ್ಬರೂ ಹೋದಾಗ ಅದೇ ಮಾತನ್ನೇ ಹೇಳ್ತಾನೆ. ದುರ್ಯೋಧನ ಕೂಡ ತಾನು ಭೋಜನಕ್ಕೆ ಕರೆದಾಗ ಅದೇ ಮಾತನ್ನು ಹೇಳ್ತಾನೆ, ನೀವು ನನಗೂ ಸಂಬಂಧಿ, ಅವರಿಗೂ ಸಂಬಂಧಿ, ನಿನಗೆ ನಾನು ಕೊಟ್ಟಂತಹ ಭೋಜನವನ್ನು ಯಾಕೆ ಸ್ವೀಕಾರ ಮಾಡುವುದಿಲ್ಲ ಅನ್ನುವ ರೀತಿಯಲ್ಲಿ ಪ್ರಶ್ನೆ ಕೇಳಿದಾಗ ಅವನು ದುರ್ಯೋಧನ ಕೂಡ ಒಪ್ಪಿಕೊಳ್ತಾನೆ, ನನಗೂ ಸಂಬಂಧಿ ನೀನು ಅಂತ ಹೇಳಿ, ಇಬ್ಬರಿಗೂ ಸಂಬಂಧಿ ಅವನು. ಹಾಗಾಗಿ ನಮ್ಮಲ್ಲಿ ಯಾವ ರೀತಿಯಾದಂತಹ ಭೇದವೂ ಇಲ್ಲ. ಮೇದಿನೀ ಬದಿ ನೀನು ಚಿತ್ತದೊಳಾದುದರಿವಿಲ್ಲೆನುತ ದಾನವ ಸೂದನನು ರವಿಸುತನ ಕಿವಿಯಲಿ ಬಿತ್ತಿದನು ಭಯವಾ. ಅವನ ಕಿವಿಯಲ್ಲಿ ಭಯವನ್ನು ಹುಟ್ಟಿಸಿದ, ಹೇಳಿದ, ಅಂದರೆ ನೀನು ಕುಂತಿ ಪುತ್ರ ಅನ್ನತಕ್ಕಂತಹ ವಿಚಾರವನ್ನು ಹೇಳ್ತಾನೆ ಅಂತ ಹೇಳಿ ಇಲ್ಲಿ ಸೂಕ್ಷ್ಮವಾಗಿ ಹೇಳಿದ್ದಾರೆ. ದಾನವಾಂತಕ ಬೆಸಸು ಮಂತ್ರವಿಹೀನನನು ನಿಮ್ಮಡಿಗಳಲ್ಲಿ ಸಮಾನಿಸುವರೇ ಸಾಕೆನುತ ರವಿಸೂನು ಕೈ ಮುಗಿಯೇ. ಮಾನನಿಧಿ ನನ್ನಾಣೆ ಬಾರೈ ನೀನು ನಮ್ಮೆಲ್ಲರ ಹವಣೆ ವರಭಾನು ವಂಶಲಲಾಮನಿ ರಾಮಂಗೆ ಸರಿಯಂದ. ದಾನವಾಂತಕ ಬೆಸಸು ವಂಶವಿಹೀನನನು ನಿಮ್ಮೊಡಿಗಳಿಗೆ ಸಮಾನಿಸುವರೇ. ನಾನು ವಂಶವಿಹೀನ, ಸೂತಪುತ್ರ ನಾನು ಅಂತ ಹೇಳಿ ಅವನು ಹೇಳ್ದ ಅಂತ. ವಂಶ ನಿಮ್ಮ ಜೊತೆಯಲ್ಲಿ ನಾನು ಸಮಾನ ಹೇಗೆ ಆಗಕ್ಕಾಗುತ್ತೆ? ಸಾಕೆನುತ ರವಿಸೂನು ಕೈ ಮುಗಿಯೇ. ಕರ್ಣ ಸೂರ್ಯಪುತ್ರ ಕೈ ಮುಗಿತಾನಂತೆ ಕೃಷ್ಣನಿಗೆ. ಆವಾಗ ಅವನು ಹೇಳ್ತಾನೆ, ಅಯ್ಯ ಮಾನನಿಧಿ ಬಾರೈ, ಮಾನನಿಧಿ ಬಾರೈ, ನೀನು ನಮ್ಮೆಲ್ಲರ ಹವಣೆ, ವರಭಾನು ವಂಶಲಲಾಮನಿ ನೀ ಸೂರ್ಯಪುತ್ರ ನೀನು, ರಾಮಂಗೆ ಸರಿಯಂದ, ರಾಮನಿಗೆ ಸಮಾನನಾದಂಥ ಅವನು, ಎಲ್ಲ ಗುಣಗಳಲ್ಲಿಯೂ ಎಲ್ಲ ಗುಣಗಳು ನಿನ್ನಲ್ಲಿ ಇದೆ ಅಂತ ಹೇಳಿ ಅವನನ್ನು ಎಳೆದುಕೊಂಡು ಅವನು ನಾಚಿಕೆ ಪಟ್ಟುಕೊಂಡಂಥ ಅವನಿಗೆ ಅವನನ್ನು ಸಮಾಧಾನಪಡಿಸಿ ನೀನು ಸೂರ್ಯಪುತ್ರ ಅಂತ ಹೇಳಿ, ಅಂದರೆ ಅರ್ಥಾತ್ ಕುಂತಿಯ ಪುತ್ರನು ನೀನು ಅನ್ನುವ ಅರ್ಥದಲ್ಲಿ ಹೇಳ್ತಾನೆ. ಆಮೇಲೆ ಮುಂದುವರೆದು ಅವನು ಹೇಳ್ತಾನೆ, ಹೇಗೆ ನೀನು ಕುಂತಿ ಪುತ್ರ, ನೀ ಕುಂತಿ ಪುತ್ರ ಹೇಗೆ ಆಗ್ತೀಯಾ ಅನ್ನೋದನ್ನು ಕೂಡ ವಿವರಣೆ ಮಾಡ್ತಾರೆ. ಲಲನೆ ಪಡೆದಾಯಿ ಐದು ಮಂತ್ರಗಳಲ್ಲಿ ಮೊದಲಿಗ ನೀನು, ನಿನ್ನಯ ಬಳಿ ಯುಧಿಷ್ಠಿರ ದೇವಾ, ಮೂರನೆಯಾದ ಕಲಿ ಭೀಮ, ಫಲುಗುಣನು ನಾಲ್ಕನೆಯಲಿ, ಐದನೆಯಲಿ ನಕುಲ ಸಹದೇವರಾದರು, ಬಳಿಕ ಮಾದ್ರಿಯಲೊಂದು ಮಂತ್ರದಲ್ಲಿ ಇಬ್ಬರು ದಿಸಿದರು. ಕುಂತಿದೇವಿ ಇಲ್ಲಿ ಒಂದು ವಿಚಾರವನ್ನು ಹೇಳಬೇಕು. ಕೃಷ್ಣ ಅವನಿಗೆ ನೀವು ಐದು ಜನ ಕುಂತಿಯ ಪುತ್ರರು, ಆರು ಜನನು ಕುಂತಿಯ ಪುತ್ರರು ಅಂತ ಹೇಳೋದಕ್ಕೆ ಮೊದಲು ಅವನಿಗೆ ಆ ಕ ಪೂರ್ವಭಾವಿಯಾದಂತಹ ಕಥೆಯನ್ನು ನಾವು ತಿಳ್ಕೊಳ್ಬೇಕು. ಹಿಂದೆ ಕುಂತಿ ಭೋಜನ ಆಸ್ಥಾನದಲ್ಲಿ ದೂರ್ವಾಸರು ಅಲ್ಲಿಗೆ ಬರ್ತಾರೆ. ಅವರ ಮನೆಗೆ ದೂರ್ವಾಸರು ಕುಂತಿ ಭೋಜನನ್ನು ನೋಡಬೇಕು ಅಂತ ಹೇಳಿ ದುಡು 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 ಮೊದಲೇ ಕೋಪಿಷ್ಟ್ರು ಅವರು. ಅವ್ರ ಮನೆಗೆ ಬಂದಾಗ ಕುಂತಿ ಭೋಜ ಮನೆಯಲ್ಲಿರೋದಿಲ್ಲ. ಅವರು ಋಷಿ ಬಂದಾಗ ತಾನು ಮನೆಯಲ್ಲಿಲ್ಲ ಅನ್ನೋದನ್ನೇ ಕೋಪವಾಗಿ ನಾವು ನೋಡಿದಂತಹ ಕುಂತಿ ಏನು ಮಾಡ್ತಾಳೆ, ತಕ್ಷಣ ಅವರಿಗೆ ಅರ್ಘ್ಯಪಾದ್ಯಾದಿಗಳನ್ನು ಕೊಟ್ಟು ಎಲ್ಲ ಉಪಚಾರಗಳನ್ನು ಮಾಡ್ತಾಳೆ. ಎಲ್ಲ ವಿಚಾರವೂ ತಿಳಿದಂತಹವಳು ಅವಳು. ಅವಳು ಯಾವಾಗ ದೂರ್ವಾಸರನ್ನು ಉಪಚಾರ ಮಾಡಿಬಿಡ್ತಾಳೆ, ಅವರಿಗಿದ್ದ ಕೋಪವೆಲ್ಲ ಇಳಿದು ಹೋಗ್ತದೆ. ಅವಳ ಮೇಲೆ ಪ್ರಸನ್ನಳಾಗಿ, ಅಪ್ಪ ನಿನಗೆ ನೀನು ತುಂಬ ಒಳ್ಳೆಯ ಹೆಂಗಸು, ನಿನಗೆ ಹೆಣ್ಣು ಮಗು, ನಿನಗೆ ನಾನು ಒಂದು ಐದು ಮಂತ್ರಗಳನ್ನು ಕೊಡ್ತೇನೆ, ಈ ಮಂತ್ರಗಳನ್ನು ಜಪಿಸಿ ನಿನಗೆ ಇಷ್ಟವಾದದ್ದನ್ನು ನೀನು ಸಿದ್ಧಿ ಮಾಡಿಕೊಳ್ಳಬಹುದು. ನೀನು ಯಾವ ಮಂತ್ರವನ್ನು ಜಪಿಸ್ತೀಯೋ ಆ ದೇವತೆ ಪ್ರತ್ಯಕ್ಷವಾಗ್ತಾರೆ, ಅವರಿಂದ ನಿನಗೇನು ಬೇಕೋ ಅದನ್ನು ಪಡೆದುಕೊಳ್ಳಬಹುದು ಅಂತ ಹೇಳಿ ಹೇಳಿದಾಗ ಅವಳು ಸಣ್ಣ ವಯಸ್ಸಿನಲ್ಲಿ ಒಂದು ಪ್ರಯತ್ನವನ್ನು ಮಾಡಿ ಸೂರ್ಯನನ್ನು ಕೂಡಿ ಸೂರ್ಯನನ್ನು ಕುರಿತು ತಾನು ಒಂದು ಜಪ ಮಾಡಿದರೆ ಸೂರ್ಯದೇವ ಪ್ರತ್ಯಕ್ಷನಾಗ್ತಾನೆ. ಅದ್ಭುತವಾದಂತಹ ಸೂರ್ಯನಲ್ಲಿ ಇರತಕ್ಕಂತಹ ಎಲ್ಲ ಶಕ್ತಿಯನ್ನು ಇರತಕ್ಕಂತಹ ಒಂದು ಮಗು ಬೇಕು ಅಂತ ಕೇಳ್ತಾಳೆ. ಆ ಮಗು ಕೂಡ ಅವರಿಗೆ ಆಗಿಬಿಡ್ತದೆ. ಆ ಮಗು ಸಣ್ಣ ವಯಸ್ಸಲ್ವಾ, ನಾಚಿಕೆಯಾಗಿ ತಾನೇನು ಮಾಡ್ತಾಳೆ, ಅದನ್ನು ಒಂದು ಕುಕ್ಕೆಯಲ್ಲಿಟ್ಟು ಗಂಗೆಯಲ್ಲಿ ತೇಲು ಬಿಟ್ಟು ಬಿಡ್ತಾಳೆ. ಅದನ್ನು ಅಧಿರಥ ಅನ್ನತಕ್ಕಂತಹ ಒಬ್ಬ ಕೌರವರ ಆಸ್ಥಾನದಲ್ಲಿ ತಾನು ಸಾರಥಿಯಾದಂತಹ ಒಬ್ಬ ಸೂತ ತಾನು ಅದನ್ನು ತೆಗೆದುಕೊಂಡು ಹೋಗಿ ತುಂಬ ಸಂತೋಷದಿಂದ ಅವನ ಹೆಂಡತಿ ರಾಧೆಯ ಜೊತೆಯಲ್ಲಿ ಅದನ್ನು ಸಾಕಿರ್ತಾನೆ. ಹಾಗಾಗಿ ಲಲನೆ ಪಡೆದಾಯಿ ಐದು ಮಂತ್ರಗಳಲ್ಲಿ, ಐದು ಮಂತ್ರದಲ್ಲಿ ಮೊದಲಿಗ ನೀನು, ಮೊದಲನೆಯವನು ನೀನುಪಾ. ನಿನ್ನಯ ಬಳಿಕ ಯುಧಿಷ್ಠಿರ ದೇವಾ. ಎರಡನೇ ಮಂತ್ರದಲ್ಲಿ ಯುಧಿಷ್ಠಿರ ಹುಟ್ಟುತ್ತಾನೆ. ಮೂರನೆಯಾದ ಕಲಿ ಭೀಮ ಪಲುಗುಣನು ನಾಲ್ಕನೆಯಲಿ. ಅರ್ಜುನ ನಾಲ್ಕನೆಯ ಮಂತ್ರದಲ್ಲಿ. ಮತ್ತು ಐದನೆಯ ಮಂತ್ರ, ಆವಾಗ ಇವರಿಬ್ಬರೂ ಮಕ್ಕಳನ್ನು ಪಾಂಡುವಿನ ಕಷ್ಟದಲ್ಲಿದ್ದಾಗ ತಾವು ಮಗುವನ್ನು ಪಡೆಯೋದಕ್ಕೆ ಪಾಂಡುವಿನ ಹತ್ರ ಅನುಮತಿಯನ್ನು ತಗೊಂಡು ದೇವರನ್ನು ಪ್ರಾರ್ಥನೆ ಮಾಡಿ ಮಕ್ಕಳನ್ನು ಪಡೆಯೋಣ ಅಂತ. ಪಾಂಡುವಿಗೆ ಶಾಪ ಇರ್ತದೆ, ಹೆಂಗಸರಿನ ಜೊತೆಯಲ್ಲಿ ಸೇರುವ ಸೇರದೇ ಇರತಕ್ಕಂಥ ಶಾಪ, ಸೇರಿದ ಕೂಡಲೇ ಅವನು ಸತ್ತು ಹೋಗ್ತಾನೆ ಅನ್ನತಕ್ಕಂಥದ್ದು ಅವನ ಅವನ ಒಂದು ಪೂರ್ವವೃತ್ತ ಅಂತ. ಆದ್ದರಿಂದ ಮಕ್ಕಳೇ ಇಲ್ಲದೆ ಇರತಕ್ಕಂತಹ ಪರಿಸ್ಥಿತಿ ಬೇಡ ಅಂತ ಹೇಳಿ ಈ ರೀತಿ ಮಗುವನ್ನು ಪಡೆಯೋದಕ್ಕೆ ಬಂದಿರ್ತಾರೆ. ಆಗ ಮಾದ್ರಿ ಕುಂತಿ ಹತ್ರ ಬೇಡ್ತಾಳೆ, ನಿನಗೆ ಮೂರು ಮಕ್ಕಳಿದ್ದಾರೆ, ನನಗೂ ಒಂದು ಮಂತ್ರವನ್ನು ಕರುಣಿಸು ಅಂತ ಹೇಳಿದರೆ ಅವಳು ಜಾಣೆ, ಅವಳು ಅಶ್ವಿನಿ ದೇವರನ್ನು ಪೂಜನೆ ಮಾಡ್ತಾಳಂತೆ. ಆವಾಗ ಎರಡು ಮಕ್ಕಳು ಹುಟ್ಟುತ್ತಾರೆ. ಬಳಿಕ ಮಾದ್ರಿಯಳೊಂದು ಮಂತ್ರದೊಳಿಬ್ಬರು ದಿಸಿದರು. ಎರಡು ಜನ ನಕುಲ ಸಹದೇವರು ಹುಟ್ಟುತ್ತಾರೆ. ಆದ್ದರಿಂದ ಈ ಅಷ್ಟು ಜನದಲ್ಲಿ ದೊಡ್ಡವನು ನೀನಪ್ಪ ಅಂತ ಹೇಳಿ, ಅದರಿನ ಪಾಂಡವರೈವರ ಮೊದಲಿಗನು ನೀನಿರಲು ಧರಣಿಯ ಕದನ ವಿತ್ತಂಡಕ್ಕೆ ಕಾಮಿತವಲ್ಲ ಭಾವಿಸಲು. ಹೌದಪ್ಪ, ನೀನೇ ದೊಡ್ಡವನಿರ್ಬೇಕಾದ್ರೆ ಪಾಂಡವರಲ್ಲಿ ಇನ್ನು ಯುದ್ಧದ ಪ್ರಶ್ನೆಯಲ್ಲಿ ಬಂತು, ಯುದ್ಧವೇ ಬರೋದಿಲ್ಲ, ಯುದ್ಧ ಸಮಾಪ್ತಿಯಾಗಿ ಹೋಗ್ತದೆ. ಕೌರವ ನಿನಗೆ ಕಂಡ್ರೆ ನಿನ್ನ ಕಂಡ್ರೆ ಇಷ್ಟ ಅವನಿಗೆ, ನಿನಗೆ ನಿನ್ನ ರಾಜ್ಯವನ್ನು ಬಿಟ್ಟು ಕೊಡ್ತಾನೆ, ನೀನು ಇವರ ಜೊತೆಯಲ್ಲಿ ಸಂತೋಷವಾಗಿರುವಂತ. ಇದು ನಿದಾನವು ಕರ್ಣ, ನಿನ್ನಭ್ಯುದಯವನೇ ಬಯಸುವೆವು, ನಿನ್ನಯ ಪದಕ್ಕೆ ಕೆಡಹುವೆ ನೈವರನು ನಡೆ ತನ್ನ ಸಂಗಾತ.
ನೀನು ನನ್ನ ಜೊತೆಯಲ್ಲಿ ಬಾ, ನಿನ್ನ ಕಾಲು ಕೆಳಗಡೆ ನಿನ್ನ ಐದು ಜನ ಸಹೋದರರು ಇರ್ತಾರೆ, ನಿನ್ನ ಅಭ್ಯುದಯವನ್ನೇ ನಾವು ಬಯಸ್ತೀವಿ, ಮತ್ತು ವಿಶ್ವಶಾಂತಿಯನ್ನು ಕೂಡ ಬಯಸ್ತೀವಪ್ಪ. ವೃಥಾ ಸರ್ವನಾಶವಾಗುವುದು ತಪ್ಪಿ ಹೋಗ್ತದೆ, ನೀನು ಬಾ ನನ್ನ ಜೊತೆಯಲ್ಲಿ ಅಂತ ಹೇಳಿ ಕೃಷ್ಣ ಪರಮಾತ್ಮ ಹೇಳ್ತಾನಂತೆ. ಮುಂದು ಮುಂದುವರೆದು ಹೇಳ್ತಾನೆ, ನಿನಗೆ ಹಸ್ತಿನಪುರದ ರಾಜ್ಯದ ಘನತೆಯನ್ನು ಮಾಡುವೆನು, ಕೌರವ ಜನಪ ಪಾಂಡವ ಜನಪರು ಓಲೈಸುವರು ಗದ್ದುಗೆಯ, ನಿನಗೆ ಕಿಂಕರರೆರಡು ಸಂತತಿ ಒಲಿಸಲೊಲ್ಲದೆ ನೀನು ದುರ್ಯೋಧನನ ಬಾಯಿ ತಂಬುಲಕ್ಕೆ ಕೈಯಾನುವರೆ ಕೇಳೆಂದ. ನಿನ್ನನ್ನು ರಾಜನನ್ನಾಗಿ ಮಾಡ್ತೇನೆ. ಎರಡು ಸಂತತಿ ಕೌರವ ಪಾಂಡವರಿಬ್ಬರು ಕೂಡ ನಿನಗೆ ಕಿಂಕರರು. ಅದನ್ನು ಬಿಟ್ಟು ನೀನು ಆ ದುರ್ಯೋಧನ ತಂಬೂಲವನ್ನು ತಾಂಬೂಲವನ್ನು ತಿಂದು ಮೆಂದು ತಾನು ಉಗೀತಕ್ಕಂತಹ ಸಮಯದಲ್ಲಿ ಕೈಯನ್ನು ಹಿಡಿದು ಪಾತ್ರೆಯಲ್ಲಿ ತೆಗೆದುಕೊಳ್ಳೋದು ನಿನಗೆ ಸರಿಯಿಲ್ಲ. ನೀನು ಪಾಂಡವರಲ್ಲಿ ಸರ್ವಶ್ರೇಷ್ಠನಾದವನು, ಪಾಂಡವರಿಗೆ ದೊಡ್ಡ ಮಗ, ಹಿರಿಯ ಮಗ, ನಿನಗೆ ಆ ಜಾಗ ಸರಿಯಾಗೋದಿಲ್ಲ ಅಂತ ಹೇಳಿ ತಾನು ಹೇಳ್ತಾನಂತೆ. ಮುಂದುವರೆದು ಹೇಳ್ತಾನೆ, ಯಾವ ರೀತಿ ಇರುತ್ತೆ ನೀನು ರಾಜನಾದರೆ ಅಂತ ಹೇಳಿ. ಎಡದ ಮೈಯಲಿ ಕೌರವೇಂದ್ರನ ಗಡಣ, ಬಲದಲ್ಲಿ ಪಾಂಡುತನಯರ ಗಡಣವೋ, ಇದಿರಲಿ ಮಾದ್ರ ಮಾಗಧ ಯಾದವಾದಿಗಳು, ನಡುವೆ ನೀನೋಲಗದೊಳಪ್ಪುವ ಕಡುವಿಲಾಸವ ಬಿಸುಟು, ಕುರುಪತಿ ನುಡಿಸೆ ಜಿಯಾ ಹಸಾದವೆಂಬುದು ಕಷ್ಟ ನಿನಗೆಂದ. ಎಷ್ಟು ಅದ್ಭುತವಾಗಿ ಹೇಳ್ತಾನೆ. ಕವಿಯ ಆ ಆಲೋಚನೆ ಇದೆಯಲ್ಲ, ಅದೇ ಅದ್ಭುತ. ಅವನು ಹೇಳ್ತಾನೆ, ಸ್ವಲ್ಪ ಉತ್ಪ್ರೇಕ್ಷೆಯನ್ನು ಮಾಡಿದ್ದಾರೆ ಕರ್ಣನ ವಿಚಾರವಾಗಿ. ಮೂಲ ಭಾರತದಲ್ಲಿ ಕರ್ಣನಿಗೆ ಕರ್ಣ ಒಳ್ಳೆಯವನು, ದಾನಿ, ಎಲ್ಲ ಸರಿಯೇ, ಆದರೆ ದುಷ್ಟ ಕಾರ್ಯದಲ್ಲಿ ಅಧರ್ಮ ಮಾರ್ಗದಲ್ಲಿ ಇದ್ದವನಾದ್ದರಿಂದ ಅವನಿಗಾಗಬೇಕಾದಂಥದ್ದು ಆಗಿದೆ, ಅವನಿಗೆ ಅನ್ಯಾಯವಾಗಿದೆ ಅನ್ನತಕ್ಕಂಥದ್ದು ಸುಳ್ಳು. ಯಾಕೆ ಅಂದರೆ ದುರ್ಯೋಧನನೇ ರಾಜನಲ್ಲ, ಅವನು ಯುವರಾಜ, ಅವನಿಗೆ ರಾಜ್ಯ ಪಟ್ಟವೇ ಸಿಕ್ಕಲಿಲ್ಲ. ರಾಜ ಧೃತರಾಷ್ಟ್ರ. ಕರ್ಣ ಯಾವತ್ತೂ ಅಂಗದ ರಾಜ, ಅಂಗದೇಶವನ್ನು ಅವನಿಗೆ ಕೊಟ್ಟುಬಿಟ್ಟ.
ಯಾವಾಗ ಅವರು ಗುರುವಿನ ಆಶ್ರಮದಿಂದ ಬಂದು ತಮ್ಮ ತಮ್ಮ ಶೌರ್ಯ ಪರಾಕ್ರಮವನ್ನು ಅಲ್ಲಿ ತೋರಿಸ್ತಕ್ಕಂತಹ ಒಂದು ಸಭೆ ನಡೀತಿರ್ತದೆ. ಅಲ್ಲಿ ಕರ್ಣ ಬಂದು ಯಾವಾಗ ಅರ್ಜುನನಿಗೆ ವಿರೋಧವಾಗಿ ನಿಂತು ತಾನು ಸೆಣಸುವುದಕ್ಕೆ ತಯಾರಾಗಿದ್ದೇನೆ ಅಂತ ಹೇಳಿದಾಗ ಅವನನ್ನು ದ್ರೋಣಾಚಾರ್ಯರು, ನೀನು ಸೂತಕುಲದವನು, ರಾಜರ ಜೊತೆಯಲ್ಲಿ ಸೇರುವುದಕ್ಕೆ ನಾಲಾಯಕ್ಕು, ಹಾಗಾಗಿ ನಿನಗೆ ಇದು ಅವಕಾಶವಿಲ್ಲ ಅಂತ ಹೇಳಿಬಿಡ್ತಾರೆ. ಆ ಸಮಯದಲ್ಲಿ ದುರ್ಯೋಧನ ಅದೇ ಚಾನ್ಸು ಅಂತ ಇಟ್ಕೊಂಡು ಇವನಿಗೆ, ಹೌದಾ, ಇವನು ಸಾಮಾನ್ಯ ಮನುಷ್ಯ, ಸೂತಪುತ್ರನೇ, ನಾನು ಇವನಿಗೆ ಅಂಗರಾಜ್ಯವನ್ನು ಕೊಟ್ಟೆ, ಈಗ ಕೊಟ್ಟೆ, ಇವತ್ತಿನ ಈಗಲೇ ಅವನ ರಾಜ ಅಂತ ಹೇಳ್ತಾನೆ, ಈಗ ಯುದ್ಧವಾಡಿ ಅಂತ. ಆದರೂ ಕೂಡ ಆ ಸನ್ನಿವೇಶವನ್ನು ಕೂಡ ಅವಾಯ್ಡ್ ಮಾಡ್ತಾರೆ. ಹಾಗಾಗಿ ಅವನು ಅವತ್ತಿನಿಂದ ಕೂಡ ಅಂಗದೇಶ ಅಂದರೆ ಒಂದು ಸಣ್ಣ ದೇಶ ಅಂತ ತಿಳ್ಕೊಳ್ಳೋದು ಬೇಡ, ಅದು ದೊಡ್ಡ ದೇಶವೇ. ಅಂಗದೇಶದ ರಾಜನಾಗಿ ಇದ್ದಂತಹವನು ಕರ್ಣ, ಅವನಿಗೆ ಸಕಲ ಸೌಭಾಗ್ಯಗಳೂ ಇದೆ. ಆದರೆ ತನ್ನ ಸ್ನೇಹಿತನ, ಅಂದರೆ ತನ್ನನ್ನು ಅವಮಾನವಾಗುವಂಥ ಸನ್ನಿ ಸಮಯದಲ್ಲಿ ಕಾಪಾಡಿದ್ದಕ್ಕೋಸ್ಕರ ತನ್ನ ಜೀವನ ಪೂರ್ತ ತಾನು ಮಾಡಬಾರದ ಕೆಲಸಗಳನ್ನು ದುರ್ಯೋಧನನಿಗೋಸ್ಕರ ಮಾಡ್ತಾನೆ. ಅದಕ್ಕೆ ಪಶ್ಚಾತ್ತಾಪವನ್ನು ಕೂಡ ಅವನು ಪಡ್ತಾನೆ. ಕೃಷ್ಣನಲ್ಲಿ ತಾನು ಹೇಳಿಕೊಳ್ತಾನೆ, ನಾನು ದ್ರೌಪದಿಯನ್ನು ಆ ವಸ್ತ್ರಾಪಹರಣದ ಸಮಯದಲ್ಲಿ ಆಡಿದ ಮಾತುಗಳೆಲ್ಲ ನನಗೆ ಜ್ಞಾಪಕ ಇದೆ, ನಾನು ತಪ್ಪು ಮಾಡಿಬಿಟ್ಟೆ ಕೃಷ್ಣ, ಈಗ ನಾನು ಪಶ್ಚಾತ್ತಾಪ ಪಡ್ತಾ ಇದ್ದೇನೆ ಅಂತ ಕೂಡ ಹೇಳ್ತಾನೆ. ಆದ್ದರಿಂದ ಕೃಷ್ಣನನ್ನು ಈ ಕುಮಾರವ್ಯಾಸ ಭಾರತದಲ್ಲಿ ಕೃಷ್ಣನು ಕೃಷ್ಣನಿಗಿಂತ ಒಂದು ಚೂರು ಮೇಲು ಅನ್ನುವ ರೀತಿಯ ಕರ್ಣನನ್ನು ಸ್ವಲ್ಪ ಉತ್ಪ್ರೇಕ್ಷೆ ಮಾಡಿ ಮೇಲೆ ಕೂರಿಸಿದ್ದಾರೆ. ಅದು ಇಲ್ಲದೆ ಹೋದರೂ ಎಡದ ಮೈಯಲಿ ಕೌರವೇಂದ್ರರ ಗಡಣ, ನೀನು ರಾಜನಾದರೆ ಎಡಗಡೆಯಲ್ಲಿ ಕೌರವರು, ಬಲಗಡೆಯಲ್ಲಿ ಪಾಂಡವರು, ಮುಂದುಗಡೆಯಲ್ಲಿ ಮಾದ್ರ ಮಾಗದ ಎಲ್ಲರೂ ಕೂಡ ಇದ್ದಾರೆ. ಅವರ ಮಧ್ಯದಲ್ಲಿ ನೀನು ಆ ಟಿ ವಿಯಲ್ಲಿ ಕೂರುವುದನ್ನು ಬಿಟ್ಟು ಈಗ ಕುರುರಾಯ ದುರ್ಯೋಧನ ಕರ್ಣ ಅಂತ ಕೂದ್ರೆ ಬಂದೆ ಗುರು ಅಂತ ಹೇಳಿ, ಸ್ವಾಮಿ ಏನಪ್ಪಣೆ ಅಂತ ಹೇಳಿ ಹೋಗುವ ರೀತಿಯಲ್ಲಿ ಇರುವುದು ನಿನಗೆ ಕಷ್ಟ ಕರ್ಣ ಅಂತ ಹೇಳಿ ಹೇಳ್ತಾನೆ. ಇದರಲ್ಲಿ ಎಲ್ಲದರಲ್ಲಿಯೂ ಕೂಡ ಕಾವ್ಯದಲ್ಲಿ ಸ್ವಲ್ಪ ಭೇದವನ್ನು ಸೃಷ್ಟಿ ಮಾಡಿದಾನೆ ಅನ್ನುವ ರೀತಿಯಲ್ಲಿಯೇ ತೋರಿಸಿದ್ದಾರೆ. ಆದರೆ ಭೇದದ ವಿಚಾರ ಮೂಲ ಭಾರತದಲ್ಲಿ ಬರುವುದಿಲ್ಲ. ಅದರಲ್ಲಿ ಸಂಪೂರ್ಣವಾಗಿ ನಿಷ್ಕಾಮವಾಗಿ ತಾನು ಸಂಧಿಯನ್ನೇ ನಡೆಸುವ ಪ್ರಯತ್ನವನ್ನು ಕೃಷ್ಣ ಮಾಡ್ತಾನೆ. ನಿನ್ನ ಅವನು ಅವನ ಪರಾಕ್ರಮವನ್ನು ಕೂಡ ಹೊಗಳ್ತಾನೆ. ಏನಪ್ಪ ನಿನ್ನ ಪರಾಕ್ರಮ ಅಂತ, ಶೌರ್ಯದಲಿದಿರಿಲ್ಲ ಕುಲದಲ್ಲಿ ಸೂರ್ಯನ ಮಗನು, ಒಡನೆ ಹುಟ್ಟಿದ ವೀರರೈವರು ಪಾಂಡುತನೆಯರು, ನಿನ್ನ ವೈಭವಕ್ಕೆ ಆರು ಸರಿಯೈ ಕರ್ಣ.
ನಡೆ ನಡೆ ದಾರುಣೀ ಪತಿಯಾಗೋ, ನೀನಿರೆ ವೈರವಿತ್ತಂಡಕ್ಕೆ ಬಳಿಗಿಲ್ಲ ಎಂದನ ಸುರಾರಿ. ಕೃಷ್ಣ ಮುಂದುವರೆದು ನಿನ್ನಿಂದ ಏನು ಪ್ರಯೋಜನ ಅನ್ನತಕ್ಕಂಥದ್ದನ್ನು ಹೇಳ್ತಾನೆ. ವೈರ್ಯದಲ್ಲಿ ಇದಿರಿಲ್ಲ, ಅಂದ್ ವಿ ನಿನ್ನ ಶೌರ್ಯದಲ್ಲಿ ಇದಿರಿಲ್ಲ, ನಿನ್ನ ಶಕ್ತಿ ಪರಾಕ್ರಮದಲ್ಲಿ ನಿನ್ನ ಎದುರು ಯಾರು ಅಂದರೆ ಎಲ್ಲರಿಗೂ ನೀನು ಮಹಾಶೌರ್ಯವಂತ, ಶೌರ್ಯದಲ್ಲಿ ಇದಿರಿಲ್ಲ, ನಿನಗೆ ಎದುರು ಯಾರೂ ಇಲ್ಲ ಅಂತ ಹೇಳ್ತಾರೆ. ಕುಲದಲ್ಲಿ ಸೂರ್ಯನ ಮಗನು, ಸೂರ್ಯಪುತ್ರ ನೀನು, ಕುಲದಲ್ಲಿ ಸೂರ್ಯನ ಮಗನು, ಒಡನೆ ಹುಟ್ಟಿದ ಐವರು ಸಹೋದರರು ಪಾಂಡುತನೆಯರು, ನಿನ್ನ ವೈಭವಕ್ಕಿನ್ನೇನಪ್ಪ ಬೇಕು, ನಿನಗೆ ಯಾರಪ್ಪ ಸರಿ? ಆರು ಸರಿಯೈ ಕರ್ಣ, ನಡೆ ನಡೆ ದಾರುಣಿ ಪತಿಯಾಗು, ನಡಿ ರಾಜನಾಗು. ಇನ್ನು ನೀ ರಾಜನಾದರೆ ವೈರವಿತ್ತಂಡಕ್ಕೆ ಬಳಿಗಿಲ್ಲ, ಇನ್ನು ವೈರವೂ ಇಲ್ಲ, ಇನ್ನು ಜಗಳವೂ ಇಲ್ಲ, ಗಲಾಟೆಯೂ ಇಲ್ಲ, ಯುದ್ಧವೂ ಇಲ್ಲ ಎಂದನ ಅಸುರಾರಿ. ಅಸುರಾರಿ ಕೃಷ್ಣ ಪರಮಾತ್ಮ ಆ ರೀತಿ ಹೇಳ್ತಾನೆ. ಇನ್ನು ಉಳಿದ ಭಾಗವನ್ನು ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಜೈ ಶ್ರೀಕೃಷ್ಣ.